Hi friends, welcome back to my channel. ಇವತ್ತಿನ ರೆಸಿಪಿಯಲ್ಲಿ ಮೇಲ್ಕೋಟೆ ದೇವಸ್ಥಾನದಲ್ಲಿ ಕೊಡ್ತಾರಲ್ವ ಆ ಪುಳಿಯೋಗರೆ ಪೌಡರನ್ನು ಹೇಗೆ ಮಾಡೋದು ಅಂತಂದೇಳಿ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ದೇವಸ್ಥಾನದ ಪುಳಿಯೋಗರೆ ಅಂದರೆ ಎಲ್ರಿಗೂ ತುಂಬಾ ಇಷ್ಟ ಅಲ್ವಾ? ಅದನ್ನು ತಿನ್ನಬೇಕಾದ್ರೆ ಇನ್ನೂ ಸ್ವಲ್ಪ ತಿನ್ನಬೇಕಂತ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಸೊ ಹಾಗಾದರೆ ಈ ಮೇಲ್ಕೋಟೆ ಅಯ್ಯಂಗಾರ್ ಪುಳಿಯೋಗರೆ ಪೌಡರನ್ನು ಯಾವ ರೀತಿ ಮಾಡೋದು ಅಂತಂದೇಳಿ ಒಂದು ಸಲ ಚೆಕ್ ಮಾಡೋಣ. ಈ ಪುಳಿಯೋಗರೆ ಪೌಡರ್ ಮಾಡೋದಕ್ಕೆ ಒಂದು ಚಮಚ ಮೆಂತೆ, ಒಂದು ಚಮಚ ಸಾಸಿವೆ, ಒಂದು ಚಮಚ ಕರಿಮೆಣಸು, ಒಂದೆರಡು ಚಮಚ ಜೀರಿಗೆ, ನಾಲ್ಕು ಚಮಚದಷ್ಟು ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವು, ಒಂದು ಹದಿನಾರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಆರು ಗುಂಟೂರು ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ನಿಮಗೆ ಖಾರ ಏನಾದರೂ ಜಾಸ್ತಿ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಮೆಣಸಿನ್ಕಾಯಿ ತೊಗೋಬೋದು. ಇಲ್ಲಿ ಮೆಂತೆ ಹಾಗೆಯೇ ಸಾಸಿವೆ, ಕರಿಮೆಣಸು ಒಂದೊಂದು ಚಮಚ ತೊಗೊಂಡಿದ್ದೀರಲ್ವ, ಈ ಎರಡು ಚಮಚ ಜೀರಿಗೆ ತೊಗೋಬೇಕಾಗತ್ತೆ. ಹಾಗೆಯೇ ಜೀರಿಗೆ ಎರಡು ಚಮಚ ತೊಗೊಂಡಿರ್ತೀರಲ್ವ, ನಾಲ್ಕು ಚಮಚದಷ್ಟು ಧನಿಯಾ ಕಾಳನ್ನು ತಗೋಬೇಕಾಗತ್ತೆ. ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ನೀವೇನಾದರೂ ತೊಗೊಂಡ್ರೆ ಪುಳಿಯೋಗರೆ ಪೌಡರು ಪರ್ಫೆಕ್ಟಾಗಿ ಬರುತ್ತೆ. ಈಗ ಒಲೆ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿ ಅದು ಸ್ವಲ್ಪ ಬಿಸಿ ಆದಮೇಲೆ ಮೆಂತೆ ಹಾಗೆಯೇ ಸಾಸಿವೆ, ಕರಿಮೆಣಸು, ಜೀರಿಗೆ ಇಷ್ಟನ್ನು ಹಾಕಿಬಿಟ್ಟು ಸಣ್ಣ ಉರಿಲಿ ನಾನು ಹುರಿತಾ ಇದ್ದೀನಿ. ಒಂದು ನಿಮಿಷ ಇವನ್ನ ಈ ರೀತಿ ಹುರ್ಕೊಂಡ್ಮೇಲೆ ಧನಿಯಾ ಕಾಳು ಹಾಗೆಯೇ ಕರಿಬೇವು ಏನು ತೊಗೊಂಡಿದ್ನಲ್ವ ಅದನ್ನು ಸಮೇತ ಇದರಲ್ಲೇ ಹಾಕಿಬಿಟ್ಟು ಲೋ ಫ್ಲೇಮಲ್ಲೇ ನಿಧಾನಕ್ಕೆ ನಾವು ಇದನ್ನು ಹುರಿತಾ ಬರಬೇಕು. ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನಾವು ಇವನ್ನ ಈ ರೀತಿ ಹುರಿತಾ ಇರಬೇಕಾದ್ರೆ ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲೆಲ್ಲ ಇಟ್ಟು ಹುರಿಯೋದು ಬೇಡ. ಅಂದರೆ ಅವನ್ನ ಸೀಸ್ಕೊಂಡ್ರೆ ಅಷ್ಟು ಚೆನ್ನಾಗಾಗಲ್ಲ. ಲೋ ಫ್ಲೇಮಲ್ಲಿ ಇವನ್ನ ಕೈ ಬಿಡದೇ ಒಂದು ಐದರಿಂದ ಆರು ನಿಮಿಷ ನಾವು ಇದನ್ನು ಹುರಿತಾ ಬರಬೇಕು. ಐದು ನಿಮಿಷ ಆದಮೇಲೆ ಅವು ಕಲರ್ ಸಹ ಚೇಂಜ್ ಆಗುತ್ತೆ, ಅದರಲ್ಲಿ ಫ್ಲೇವರು ಸಮೇತ ಬಿಟ್ಕೊಳ್ಳುತ್ತೆ, ನಮಗೆ ಗೊತ್ತಾಗುತ್ತೆ ಆ ಫ್ಲೇವರು ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತಲ್ವ. ಆವಾಗ ಒಣಮೆಣ್ಸಿನ್ಕಾಯಿ ಏನು ತೊಗೊಂಡಿದ್ನಲ್ವ ಇದನ್ನು ಇದರಲ್ಲೇ ಹಾಕ್ಕೊಂಡು ಒಂದು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಮೆಣಸಿನ್ಕಾಯಿ ಹಾಕಿದ ಮೇಲೆ ಇದನ್ನು ಜಾಸ್ತಿ ಹೊತ್ತು ಒಲೆ ಮೇಲೆ ಹುರಿಯೋದೆಲ್ಲ ಏನು ಬೇಡ, ಒಂದು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಅವನ್ನ ತುಂಬ ಫ್ರೈ ಮಾಡಿಕೊಂಡ್ರೆ ಮೆಣಸಿನ್ಕಾಯಿ ಕಲರ್ ಇರುತ್ತಲ್ವ ಅದು ಚೇಂಜ್ ಆಗಿಬಿಡುತ್ತೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ಇದಕ್ಕೇ ಒಂದು ಕಾಲು ಚಮಚ ಅರಶಿನ ಪುಡಿ ಹಾಗೆಯೇ ಒಂದು ಕಾಲು ಚಮಚ ಹಿಂಗನ್ನು ಹಾಕಿಬಿಟ್ಟು ಒಂದು ಸಲ ಈ ರೀತಿ ನಿಧಾನಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಸ್ಟವ್ ಆಫ್ ಮಾಡಿದ ಮೇಲೆ ಹಿಂಗೆ ಹಾಕೋದ್ರಿಂದ ಅದರಲ್ಲಿರುತ್ತಲ್ಲ ಫ್ಲೇವರು ಅದು ಹಾಗೇ ಉಳ್ಕೊಳ್ಳುತ್ತೆ. ಇದು ಕಂಪ್ಲೀಟಾಗಿ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ನಾನು ಪೌಡರ್ ಮಾಡಿ ತರ್ತಾ ಇದ್ದೀನಿ. ನೋಡಿ, ಫೈನಲ್ ಆಗಿ ಪುಳಿಯೋಗರೆ ಪೌಡರ್ ಈ ರೀತಿಯಾಗಿ ರೆಡಿ ಆಗಿದೆ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಪುಳಿಯೋಗರೆ ಪೌಡರನ್ನು ಬಳಕೆ ಮಾಡಿಕೊಂಡು ನಾನು ಪುಳಿಯೋಗರೆನ ಯಾವ ರೀತಿ ಮಾಡೋದಂತಂದೇಳಿ ತೋರಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.